ನೋಡಿ, ಅಮ್ಮ ತಾಯಿಯ ಫೋಟೋ ಹಾಕಿದ್ದೀನಿ. ನಾನು ಗೌಡಗೇರಿಗೆ ಹೋಗ್ಬೇಕಂತೇಳಿ ಮನಸ್ಸಿನಲ್ಲಿ ಬಹಳಷ್ಟು ಸರಿ ಅಂದ್ಕೊಂಡಿದ್ದೆ. ಅದಕ್ಕೆ ಇವತ್ತು ಬಸ್ ಏರಿ ಕೂತಿದ್ದಿ, ಹೋಗ್ತಾಯಿದ್ದೀನಿ. ರೈಲ್ವೆ ಟೇಷನ್ಗೆ ಬಂದೆ, ಯಶವಂತಪುರ ರೈಲ್ವೆ ಟೇಷನು. ರೈಲ್ವೆ ಟೇಷನ್ದಲ್ಲಿ ಬಂದು ನೋಡಿ, ಇದು ನಮ್ಮ ಗಾಡಿ ಬಂತು. ಎಲ್ಲಿಗೆ ಹೋಗ್ಬೇಕಂದ್ರೆ ಗೌಡಗೇರಿಗೆ ಹೋಗ್ಬೇಕು. ಗೌಡಗೇರಿಗೆ ಎಲ್ಲಿ ಇಳಿಬೇಕು? ಚನ್ನಪಟ್ಟಣಕ್ಕೆ ಇಳಿಬೇಕು. ಅದಕ್ಕೆ ನಾನು ಚನ್ನಪಟ್ಟಣ ಟಿಕೆಟ್ ತಗೊಂಡು ರೈಲ್ವೆದಲ್ಲಿ ಕೂತಿದ್ದೀನಿ. ಫ್ರೆಂಡ್ಸ್ ನೋಡಿ, ನನಗೆ ಇವತ್ತು ಮನಸ್ಸಿನಲ್ಲಿ ಬಹಳಷ್ಟು ಇಚ್ಛೆ ಆಗಿತ್ತು, ಹೋಗ್ಬೇಕು, ಅಮ್ಮ ತಾಯಿಗೆ ಹೋಗ್ಬೇಕು. ಒಂದು ವರ್ಷ ತನಕ ಆಯಿತು, ಹೋಗ್ಬೇಕು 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 ಅಂತೇಳಿ. ನೋಡಿ, ಮೆಜೆಸ್ಟಿಕ್ ಬಂತೀಗ. ಮೆಜೆಸ್ಟಿಕ್ ಬಂತು. ಹೋಗ್ಬೇಕಂತೇಳಿ ಬಹಳಷ್ಟು ಮನಸ್ಸಿನಲ್ಲಿ ಅಂದ್ಕೊಂಡಿದ್ದ. ಇವತ್ತು ನನಗೆ ಅಮ್ಮ ತಾಯಿ ಕರ್ಸ್ಕೊಳ್ಳೋಕ್ಕೆ ಆಶೀರ್ವಾದ ಮಾಡಿದಳು. ಓಕೆ, ಎಲ್ಲ ಫ್ರೆಂಡ್ಸ್ಗಳು ನೀವು ಇಡುವೆ ಪೂರ್ತಿ ನೋಡಬೇಕು. ಏನಿದ್ದಿದ್ದು ಅಮ್ಮ ತಾಯಿದು ಮುಂದೆ ದರ್ಶನ ಮಾಡಿಸ್ತೀನಿ ನಿಮಗೆ. ನೀವು ಬರಲಾರ್ದವ್ರಿಗೂ ಬಂದವ್ರಿಗಾಗಲಿ ದರ್ಶನ ನೋಡಿರಿ. ಒಂದು ಒಳ್ಳೆಯ ದೇವಿಯ ಶ್ರೀಮದ್ ಜಗದ್ಗುರು ಗೌಡಗೇರಿ ಚಾಮುಂಡೇಶ್ವರಿ ದೇವಿಯ ದರ್ಶನ ಮಾಡಿಸ್ತೀನಿ. ಬಂದೆ, ಗೌಡಗೇರಿ ಬಸ್ ಸ್ಟ್ಯಾಂಡಿಗೆ ಬಂದೆವು. ಗೌಡಗೇರಿ ಬಸ್ ಸ್ಟ್ಯಾಂಡಿಗೆ ಬಂದು ಇಲ್ಲಿ ದೇವಿಯ ಒಂದು ರೋಡಿಗೆ ಇಳ್ಕೊಂಡು ನಡ್ಕೊಂಡು ಹೋಗ್ಬೇಕು ಅಲ್ಲಿಗೆ. ಗೌಡಗೇರಿ ಚಾಮುಂಡಿ ದೇವಿಯ ಒಂದು ರೋಡಿಗಿಳಿದು ಅಮ್ಮ ತಾಯಿ ನಡ್ಕೊಂಡು ಹೋಗಿ ದೇವಿಯ ದ್ವಾರ ಬಾಗಿಲ ಹತ್ತಿರ ನಾನು ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಯಾಕಂದರೆ ಅಮ್ಮ ತಾಯಿದು ಅಂದರೆ ಭಾಳಷ್ಟು ಖುಷಿ. ಇಲ್ಲಿದೆ ನೋಡಿದೆ.
ಶ್ರೀ ಚಾಮುಂಡೇಶ್ವರ ಮಹಾರಾಜ್ ಕಿ ಜೈ.
ಒಳಗೆ ಹೋದ ತಕ್ಷಣ ನನಗೆ ಒಂಥರ ಕಾಲಿಗೆ.
ನಾನು ಈ ನಮ್ಮ ಗೌಡಗೇರಿ ಚಾಮುಂಡಿ ದೇವಸ್ಥಾನಕ್ಕೆ ನಾನು ದರ್ಶನಕ್ಕೆ ಬಂದಿದ್ದೇನೆ. ನನಗೆ ಯಾಕೋ ಮನಸ್ಸಿಗೆ ಸ್ವಲ್ಪ ತಾಯಿ ಕಡೆಗೆ ಹೋಗ್ಬೇಕು ಹೋಗ್ಬೇಕಂತೇಳಿ ಅನ್ಸ್ಕೊಂಡಿದ್ದೆ. ಆಗಲೇ ನಾನು ಬರಲಿಕ್ಕೆ.
ಒಳಗಡೆ ಬಂದ ತಕ್ಷಣ ನನಗೆ ಒಂಥರ ಮೈ ಜುಮ್ ಅಂದಂಗಾಯ್ತು. ದೇವಿಯ ಒಂದು ಸನ್ನಿಧಿ ಒಳಗಡೆ ಬಂದು ದೇವಿಯ ದರ್ಶನಕ್ಕೆ ಲೈನಿಗೆ ನಿಂತ್ಕೊಂಡೆವು. ಒಳ್ಳೆ ಜನ, ಅದು ಏನು ಕೇಳಬಾರ್ದ್ರಿ. ಅಮ್ಮ ತಾಯಿಯ ದೇವಸ್ಥಾನದಲ್ಲಿ ಬಹಳಷ್ಟು ಜನ ಲೈನಿಗೆ ನಿಂತ್ಕೊಂಡು ಅಮ್ಮ ತಾಯಿಯ ದರ್ಶನ ಮಾಡಿಕೊಂಡು ಚಾಮುಂಡಿ ದೇವಿಯ ಒಂದು ದೇವಸ್ಥಾನದಲ್ಲಿ ಒಳಗಡೆ ಹೋಗಿ ದರ್ಶನ ಮಾಡಿಕೊಂಡು ಆಮೇಲೆ ತಿರುಗಿ ಹೊರಗಡೆ ಬಂದು ಅಮ್ಮ ತಾಯಿಗೆ ನಾನು ನಮಸ್ಕರಿಸಿದೆ. ಅಮ್ಮ ತಾಯಿಗೆ ಎಲ್ಲ ಕಡೆಗೆ ನಮಸ್ಕರಿಸಿದೆ. ನಮಸ್ಕರಿಸ್ಕೊಂಡು ಸೀದಾ ಫಸ್ಟ್ ನಾನು ಬಸಪ್ಪನ ಹತ್ರ ಹೋದೆ. ಬಸಪ್ಪನ ಹತ್ರ ಹೋದ ತಕ್ಷಣವೇ ಕೂತ್ಕೊಂಡೆ ಎದುರ ಚೆನ್ನಾಗಿ. ಅಪ್ಪ ಬಸಪ್ಪನ ಒಂದು ಆಶೀರ್ವಾದ ಅಂದರೆ ಅದು ಏನೇ ಹೇಳಬೇಡ್ರಿ, ಭಾಳಷ್ಟು ಖುಷಿ, ಮನಸ್ಸಿನಾಗ ಏನು ಶಾಂತಿ, ಏನು ಅಬ್ಬಬ್ಬಬ್ಬ ಹೇಳಬಾರ್ದು. ಬಸಪ್ಪನ ಎದುರು ಎಷ್ಟೊಂದು ಜನ ಇದ್ದರು, ಸೈಡಿಗೆ ಹಾಕಿದ್ರು ಅವರಿಗೆ. ನಾನು ಸ್ವಲ್ಪ ಮುಂದಕ್ಕೆ ಕೂತಿದ್ದೆ, ಏ ಬಾರಪ್ಪ ನೀನು ಮುಂದಕ್ಕೆ ಅಂದರು. ಅದು ಮತ್ತೆ ಪೊಲೀಸ್ ಲೇಡೀಸು, ನೀ ಬಾರಪ್ಪ ಮುಂದಕ್ಕೆ ಅಂದು ತಕ್ಷಣ ಹೋದ. ಯಪಾವು ಅಂದೆ, ಯಪಾವು ಅಂದು ಕೈ ಮಾಡಿದ್ರೆ ಬಲಕಾಲು ತಂದು ಕೈ ಮೇಲೆ ಇಟ್ಟ. ಅಪ್ಪ ದೊಡ್ಡಪ್ಪ ಅಂದೆ. ನಮ್ಮ ಮಕ್ಕಳು ಬಂದಿರು, ಎಲ್ಲ ನಮ್ಮ ಫ್ಯಾಮ್ಲಿ ಬಂದಿರು, ಅವರಿಗೂ ಬಸಪ್ಪ ಆಶೀರ್ವಾದ ಮಾಡ್ದ, ನನಗೂ ಆಶೀರ್ವಾದ ಮಾಡ್ದ. ಅಲ್ಲಿ ಮಾತ್ರ ಇಡುವೆ ಮಾಡಿಲ್ಲ, ಯಾಕಂದರೆ ಅಲ್ಲಿ ಇಡುವೆ ಮಾಡಲಿಕ್ಕೆ ನನಗೆ ಸಾಧ್ಯನೇ ಆಗಿಲ್ಲ, ನಾನು ಇಡುವೆನೂ ಮಾಡಿಲ್ಲ. ಇನ್ನೊಮ್ಮೆ ಮಾಡಿ ತೋರಿಸ್ತೀನಿ ತಮಗೆ. ಇನ್ನೊಂದು ಸಾರಿ ಹೋಗ್ತೀನಿ ನಾನು, ಹೋಗಿ ಇಡುವೆ ಮಾಡಿ ತೋರಿಸ್ತೀನಿ. ಅಲ್ಲಿ ಆಶೀರ್ವಾದ ಮಾಡಿಕೊಂಡು ಇಲ್ಲಿ ನಮ್ಮ ಅಮ್ಮ ಚಾಮುಂಡಿ ತಾಯಿ ದೇವಿಯ ಪಂಚಲೋಹದಿಂದ ಮಾಡಿರುವ ಅಮ್ಮ ದೇವಿಯ ದರ್ಶನಕ್ಕೆ ಮೇಲ್ಗಡೆ ಹೋಗಿ ದರ್ಶನ ಮಾಡಿಕೊಂಡು ಕಾಯಿ ಕಟ್ಟಕ್ಕೆ ಸಲುವಾಗಿ ಕಾಯಿ ಆಶೀರ್ವಾದ ಮಾಡಿಸ್ಕೊಂಡು ಕೆಳಗಡೆ ತೊಕೋತ ಹಂಗೆ ಇಡುವೆ ಮಾಡ್ಕೋತ ಬಂದೆ. ಇಲ್ಲಿ ಬಂದು ಅಲ್ಲಿ ಬಸಪ್ಪನ ಹತ್ರ ಹೋಗಿ ಸುತ್ತಾಡಿಕೊಂಡು ಕಾಯಿ ಕಟ್ಟಿದೆ. ಕಟ್ಟಿ ಮತ್ತೆ ತಿರುಗಿ ರಿಟರ್ನ ಎಲ್ಲಿಗೆ ಹೋದೆ, ಪೂಜೆದ ಒಂದು ಏನು ಮತ್ತೆ ದೀಪ ಹಚ್ಚೋ ಸಲುವಾಗಿ ತೊಗೊಂಡು ಬಂದು ಇಲ್ಲಿ ದೀಪ ಹಚ್ಚಿ ಬೆಳಗಿ ಪೂಜೆ ಮಾಡಿ ನಮಸ್ಕರಿಸ್ಕೊಂಡು ನಾನು ಅಮ್ಮ ತಾಯಿಗೆ ಬೇಡಿಕೊಂಡು ನಮಸ್ಕಾರ ಮಾಡಿ ಮತ್ತೆ ಎಲ್ಲ ಕಡೆಗೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಏನು ರೀ ಖುಷಿ ಅದು. ಹಾಂ, ಒಳಗಡೆ ಹೋಗಿದ್ದೀನಿ, ನಮ್ಮ ಮಕ್ಕಳು ಎಲ್ಲರೂ ನಡೀರಿ ನಡೀರಿ ಅಂತ ಇದ್ದಾರೆ, ಆದರೆ ನನಗೆ ಹೋಗಂಗೆ ಅನಿಸಲ್ದು. ಎಷ್ಟೊಂದು ಖುಷಿ, ಇನ್ನೂ ನಗು ಬರ್ತಾಯಿದೆ ನನಗೆ, ಅಷ್ಟೊಂದು ಮನಸ್ಸಿಗೆ ಉಲ್ಲಾಸ ಆಗ್ತಾಯಿದೆ. ಅಂದರೆ ಎಷ್ಟು ಖುಷಿದಿಂದ ಈಗ ಉಲ್ಲಾಸ ಆಗ್ತಾಯಿದೆ ನಾನು ಅಡುಗೆ ಮಾಡೋ ಟೈಮಿಗೆ. ನಡಿಯಪ್ಪ ಅಂತ ಇದ್ದಾರೆ, ನಡೀರಿ ಅಂತ ಇದ್ದಾರೆ, ಇಲ್ಲ ತಡಿ ಇನ್ನೊಂದು ಜರ, ಇನ್ನೂ ರೈಲ್ವೆ ಟೈಮ್ ಅದ, ಇನ್ನೂ ರೈಲ್ವೆ ಟೈಮ್ ಅದ ಅಂಥೇಳಿ ಎಲ್ಲ ಕಡೆ ತಿರುಗಾಡ್ಕೊಂಡು ಅಮ್ಮ ತಾಯಿಗೆ ಕಾಯಿ ಕಟ್ಟಿದೆವು, ಆಶೀರ್ವಾದ ಮಾಡಿಕೊಂಡೆವು. ಮತ್ತು ಅಲ್ಲಿ ಬಸಪ್ಪಂದ ಒಂದು ನೀರಾಯ್ತತ ಗುಂಡಿಗೆಯಲ್ಲಿ ನೀರು, ಅದನ್ನು ನೀರೇ ನಮ್ಮ ಮುಖದ ಮೇಲೆ ಸಿಂಪಡಿಸಿದ್ರು. ಅದು ಒಂದು ಕೆಲವು ಟೈಮಿಗೆ ಮೈ ಮೇಲೆ ಹಾಕ್ತಾರಂತ, ಅದು ನಮಗಿನ್ನೂ ಗೊತ್ತಿಲ್ಲ. ನಾವು ಇನ್ನೂ ಹೊಸದಾಗಿ ಹೋಗಿದ್ದೆವು. ಅಲ್ಲಿ ಚಾಮುಂಡಿ ಅಮ್ಮ, ಈಗ ಬಸಪ್ಪನ ಒಂದು ಸನ್ನಿಧಿ ನೋಡ್ರಿ ಎದುರುಗಡೆ, ಅಪ್ಪ ದೊಡ್ಡಪ್ಪ ಬಸಪ್ಪನ ಸನ್ನಿಧಿ, ಅಮ್ಮ ತಾಯಿಯ ಚಾಮುಂಡಿಯ ದೇವಸ್ಥಾನ ಇಲ್ಲಿ ನೋಡಿ. ಅಲ್ಲಿ ಹಿಂದ್ಗಡೆ ನಾನು ಅಲ್ಲಿ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ, ಅಷ್ಟು ಲೇಡೀಸು. ಅಬ್ಬಬ್ಬಬ್ಬ ನೋಡಿ ಏನು ಲೇಡೀಸ್, ಅಮ್ಮ ತಾಯಿದೇ ಆಶೀರ್ವಾದದ ಮತ್ತು ಹೆಣ್ಮಕ್ಳು ಬರಲೇಬೇಕು ನೋಡಿ ಅಪ್ಪನ ದರ್ಶನ. ಓಂ ನಮಃ ಶಿವಾಯ, ಓಂ ಬಸವಾಯ ನಮಃ, ಓಂ ಬಸವಲಿಂಗಾಯ ನಮಃ, ಓಂ ಬಸವಲಿಂಗಾಯ ನಮಃ, ಅಮ್ಮ ತಾಯಿ ದೇವಿ ಚಾಮುಂಡೇಶ್ವರಾಯ ನಮಃ. ಹಿಂದ್ಗಡೆ ಹೋಗಿ ಅಲ್ಲೇನೋ ಒಂದು ಹನುಮಂತಂದು ಸೇತುವೆ ಕಟ್ಟೋ ಟೈಮಿಗೆ ಒಂದು ಕಲ್ಲು ಇದ್ದಂಥ, ಆ ಕಲ್ಲು ಎಲ್ಲಿ ತಂದಾರೋ ಗೊತ್ತಿಲ್ಲ, ಪವಾಡ ಕೇಳಿಲ್ಲ. ಅದು ತಗೊಂಡು ಅಲ್ಲಿ ಬಂದಿದ್ದಾರೆ.
ನಮ್ಮ ಗೌಡಗೇರಿ ಚಾಮುಂಡಿ ದೇವಿಯ ದರ್ಶನಕ್ಕೆ ಹೋಗ್ಬೇಕಂತೇಳಿ ಬಹಳಷ್ಟು ಸಾರಿ ಅಂದ್ಕೊಂಡಿದ್ದೆ.
ಅಲ್ಲಿ ಎಲ್ಲರೂ 1 ರೂಪಾಯಿ ಡಾಲರ್ ಹಚ್ತಿದ್ರು. ನಾವು ನೋಡಿಕೊಂಡೇವು ಅಷ್ಟೇ. ನಾವು ಹೊಸಬ್ರು, ನಮ್ಗೆ ಅಷ್ಟು ಗೊತ್ತಿಲ್ಲ.
ಈಗ
ನಮ್ಮ ಮಕ್ಕಳೇನೋ ಹಚ್ಚಿದ್ರು.
ಬೆಟ್ಟದ ಮೇಲೆ ದರ್ಶನ ಮಾಡ್ದಂತವ್ರು ಇಳ್ಕೊಳ್ಳಿ ಬೇಗ.
ಈ ನಮ್ಮ ದೇವಿಗೆ ದರ್ಶನಕ್ಕೆ
ಓಕೆ.
ಬೆಟ್ಟದ ಮೇಲೆ ದರ್ಶನ ಮಾಡ್ದಂತಕ್ಕಂಥವ್ರು ಇಳ್ಕೊಬೇಕು, ಬೇರೆಯವ್ರ ದರ್ಶನಕ್ಕೆ ಅವಕಾಶ ಮಾಡ್ಕೊಡ್ಬೇಕು.
ಬಂದಿದ್ದೇನೆ. ತಾವೆಲ್ಲರೂ ವಿಡಿಯೋವನ್ನು ಪೂರ್ತಿ ನೋಡಿ. ಎಲ್ಲರೂ ದಯವಿಟ್ಟು ಈ ವಿಡಿಯೋವನ್ನು ಪೂರ್ತಿ ನೋಡಿ, ಅಮ್ಮ ತಾಯಿಯ ದರ್ಶನವನ್ನು ಮಾಡಿ.
ದಯಮಾಡಿ ಇಲ್ಲಿ ಕೂತಿರ್ತಕ್ಕಂಥವ್ರು ಯಾರು ಕಡ್ಡಿ ಚೆಲ್ಬಾರ್ದು, ಕಸನ ಚೆಲ್ಬಾರ್ದು.
ದರ್ಶನ ಮಾಡಿಕೊಂಡು ಎಲ್ಲ ಕಡೆ ತಿರುಗಾಡೋದು ತಿರುಗಾಡೋದು ಮಾಡಿ ಅಲ್ಲಿಂದ ಅಮ್ಮ ತಾಯಿಯ ಪ್ರಸಾದ ತಗೊಂಡೆ, ಸ್ವೀಕರಿಸಿದೆ, ಊಟ ಮಾಡಿದೆವು. ಪಂಚಾಮೃತ ಅನ್ನ, ಆಹಾ ಏನ್ರಿ ಅಮ್ಮ ತಾಯಿಯ ಪ್ರಸಾದ ಸ್ವೀಕರಿಸಕ್ಕೆ ಅಷ್ಟೊಂದು ಪಂಚಾಮೃತ ಅನ್ನ. ಅನ್ನ ಪ್ರಸಾದವನ್ನು ತಗೊಂಡು ಮತ್ತೆ ಎಲ್ಲ ಕಡೆ ತಿರುಗಾಡಂಗಾಯಿತು. ತಿರುಗಾಡದೆ ತಿರುಗಾಡಿ ಬಂದು ಗೇಟಿಗೆ ಬಂದ್ರೂ ಇನ್ನೂ ಹೋಗಂಗೆ ಆಗಲ್ದು. ಹೊರಗಡೆ ಕಾಲು ಇಡ್ರಿ ಅಂತಾರೆ, ಹೋಗಮ್ಮ ನಡ್ರಿ ಅಂತಾರೆ. ಮತ್ತೆ ಒಂದು ಇಡುವೆ ಮಾಡಿದೆ. ಅಮ್ಮ ತಾಯಿದು ಒಂದು ದೂರ ನಿಂತ್ಕೊಂಡು ಗೇಟಿಗೆ ಇಡುವೆ ಮಾಡಿದೆ. ಮಾಡಿಕೊಂಡು ಅಮ್ಮ ತಾಯಿಗೆ ನಮಸ್ಕರಿಸಿ ಚಾಮುಂಡೇ ದೇವಿ ಮಾತಾಕಿ ಜಯ ಅಂತ ಹೊಡೆದು ಅಲ್ಲೇ ಒಂದು ಇಡುವೆ ಮಾಡಿಕೊಂಡು ಮತ್ತೆ ಗೇಟ್ ಬಲ್ಲಿ ಒಂದು ಇಡುವೆ ಮಾಡಿದೆ. ಅಂದರೆ ಒಟ್ಟು ಇಡುವೆ ನೆಪದಾಗ ಮುಂದಕ್ಕೆ ಹೋಗೋಕ್ಕೆ ಆಗಲಿಲ್ಲ. ಆಮೇಲೆ ನಿಧಾನಾಗಿ ನಡ್ಕೊಂಡು ಚನ್ನಪಟ್ಟಣ ಬಸ್ ಸ್ಟ್ಯಾಂಡಿಗೆ ಬಂದೆವು.
ಇಲ್ಲಿ ಚನ್ನಪಟ್ಟಣಕ್ಕೆ ಇಳಿದು ಗೌಡಗೆರೆ ಬಸ್ಸು ಬಸ್ ಸ್ಟ್ಯಾಂಡ್ ಹತ್ರ ಹೋಗಬೇಕು.
ಚನ್ನಪಟ್ಟಣ ರೈಲ್ವೆಗೆ ಬಂದೆವು. ರೈಲ್ವೆ ಸ್ಟೇಷನ್ದಲ್ಲಿ
ಬಸ್ ಸ್ಟ್ಯಾಂಡದಲ್ಲಿ ಗೌಡಗೆರೆ ಬಸ್ಸು ಸಿಗ್ತಾವ. ಗೌಡಗೆರೆ ಚಾಮುಂಡಿ ಅಮ್ಮ ತಾಯಿಯ ದರ್ಶನ ಮಾಡೋಕ್ಕೆ ಹೋಗುವ ಈ ರೈಲ್ವೆ ಸ್ಟೇಷನ್ಗೆ ಇಳಿಬೇಕು.
ಪೂರ್ತಿ ಅಡ್ರೆಸ್ ಹೇಳಿದ್ದೀನಿ ನೋಡಿರಿ. ಯಾರಾದರೂ ಬರಬೇಕು, ಯಾರಾದರೂ ಬರಲಿಕ್ಕೆ ಭಾಳಷ್ಟು ಅವಕಾಶ ಅದ. ದುಡ್ಡು ಕಡಿಮೆ, ದುಡ್ಡೇನು ಜಾಸ್ತಿ ಇಲ್ಲ ಯಾರಿಗೂ. ನಿಮ್ಮ ನಿಮ್ಮ ಇಷ್ಟ. ದೇವಸ್ಥಾನದಲ್ಲಿ 100 200 ಇಡೋರು 500 ಇಡ್ತಾರೆ, 1000 ಕೊಡ್ತಾರೆ. ದೇವಿಗೆ ಕೊಡಬೇಕು, ನಾವು ಕೊಡಬೇಕು, ನೀವು ಕೊಡಬೇಕು. ದೇವಿ ಒಂದು ಭಾಳಷ್ಟು ಮನಸ್ಸಿನಾಗಿದ್ದರೆ ಆದರೆ ಪ್ರತಿಯೊಬ್ಬರಿಗೂ ಒಳ್ಳೆಯದೇ ಆಗ್ಯದಂತ. ಯಾರು ನಮಗೆ ಚೆನ್ನಾಗಿ ಆಗಿಲ್ಲ, ನಮಗೆ ಒಳ್ಳೇದಾಗಿಲ್ಲ ಅಂತ ಯಾರು ಇನ್ನೂವರೆಗೆ ಅಂದಿದ್ದು ನಾನು ಕಿವಿನೇ ಕೇಳಿಲ್ಲ ಅಲ್ಲಿ. ಪೂರ್ತಿ ಎಲ್ಲ ಕಡೆಗೆ ಹೆಣ್ಮಕ್ಳು ಹೆಣ್ಮಕ್ಳು, ಅಬ್ಬಬ್ಬಬ್ಬ. ಅಮ್ಮ ತಾಯಿದು ದೇವಿಗೆ ಬರ್ಬೇಕಾದ್ರೆ ಜಾಸ್ತಿ ಹೆಣ್ಮಕ್ಳೇ. ಅಷ್ಟೊಂದು ಖುಷಿಲೇ ನೋಡಿರಿ. ಈಗ ನಾ ರೈಲ್ವೆದಾಗ ಕುಂತೆ, ಮನೆಗೆ ಬರ್ತಾ ಇದ್ದೆವು. ಇಡುವೆ ಮಾಡ್ತಾ ಮಾಡ್ತಾ ಒಂದು ಸ್ವಲ್ಪ ಮಾತಾಡಂಗೆ ಆಗ್ಯದ. ಭಾಳಷ್ಟು ಖುಷಿ, ಏನೋ ಮನ್ಸಿನ್ಯಾಗ ಭಾಳ ಶಾಂತಿ. ಯಾಕೋ ಬಿಟ್ಟು ಬಂದೆ ಅನ್ನಂಗೆ, ಯಾಕೋ ಬಿಟ್ಟು ಬಂದಲ್ಲ, ಇನ್ನೊಂದು ಸ್ವಲ್ಪ ಇರಬೇಕಲ್ಲ ಅನ್ನಂಗೆ. ಜೈ ಚಾಮುಂಡಿ ಮಾತಾ ಕಿ ಜೈ.